ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಸೆಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನರು ಕಮೆಂಟ್ ಮಾಡ್ತಾಯಿದ್ರು. ಹೀಗಾಗಿ ನಾನು ವೀಡಿಯೋ ಮಾಡಿದ್ದೀನಿ. ವಾಟ್ಸಪ್ ಗ್ರೂಪಲ್ಲಿ ಆಗಿರ್ಬೋದು, ಕಮೆಂಟ್ ಸೆಕ್ಷನಲ್ಲಿ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಬರ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಉತ್ತರವನ್ನು ನೀಡ್ತಾ ಬರ್ತಂತೆ. ವಿಡಿಯೋವನ್ನು ಎಂಡ್ವರೆಗೂ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ಗೆ ಸಂಬಂಧಪಟ್ಟಂಥ ಗ್ರೂಪ್ ಮಾಡಿದ್ವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ಈಗೆಲ್ಲ ಏನಾಗಿದೆ, ವೆರಿಫಿಕೇಷನ್ಗೆ ಕಾಲ್ ಮಾಡಿದ್ದಾರೆ. ಅವರು ವೆರಿಫಿಕೇಷನ್ ಡಾಕ್ಯುಮೆಂಟ್ಸ್ಗಳು ಯಾವುವು ಅಂತೇಳಿ ಲಿಸ್ಟು ಸಹಿತ ಬಿಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟ್ ಇದ್ರೂ ಸಹಿತ ನಮ್ಮಲ್ಲಿ ಭಾಳಷ್ಟು ಕನ್ಫ್ಯೂಷನ್ ಇದೆ. ಏನೇನು ಕನ್ಫ್ಯೂಷನ್ನು ಕಮೆಂಟ್ ಮಾಡಿದ ಒಂದು ಬೇಸ್ ಮೇಲೆ ಹೇಳ್ತಾ ಬರ್ತಂತೆ. ಆ, ಇಲ್ಲಿ ನಾವು ಮೊದಲಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ, ಅವರು ಫಸ್ಟಿಗೆ ಹೇಳ್ಬಿಟ್ಟಿದ್ದಾರೆ, ನೀವು ಕಡ್ಡಾಯವಾಗಿ ಕೊಟ್ಟಂಥ ದಿನದಂದೇ ಹಾಜರಾಗಬೇಕು ಮತ್ತು ನಿಮಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಮುಂದೆ ಹಿಂದಿನ ವರ್ಷ ಅವರು ಒಂದು ಬಾರಿ ಅವಕಾಶವನ್ನು ಕೊಟ್ಟಿದ್ದರು, ಈ ವರ್ಷ ಕೊಡ್ತಾರಿಲ್ಲ ಗೊತ್ತಿಲ್ಲ. ಹೀಗಾಗಿ ಎಲ್ಲರೂ ಕಡ್ಡಾಯವಾಗಿ ಅದೇ ದಿನ ಅಟೆಂಡ್ ಆಗಿ. ಮತ್ತು ಇನ್ನೊಂದು ಏನು ಅಂತಂದರೆ, ನೀವು ಏನು ಡಾಕ್ಯುಮೆಂಟನ್ನು ತೊಗೊತೀರಿ, ಅದು ಮ್, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದೇ ಇರಬೇಕಾಗುತ್ತೆ. ಮುಖ್ಯವಾಗಿ ನಿಮ್ಮ caste certificate, okay, caste certificate ಆಗಿರ್ಬೋದು, ನಿಮ್ಮ ಪಿ ಜಿ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಇವೆಲ್ಲ ಏನಿದೆ ಆ, ಅರ್ಜಿ ಸಲ್ಲಿಸುವ ಮುಂಚೆನೇ ನಿಮ್ಮ ಹತ್ರ ಇರಬೇಕು. ಅರ್ಜಿ ಸಲ್ಲಿಸಿದ ನಂತರ ಕಾಸ್ಟ್ ಸರ್ಟಿಫಿಕೇಟ್ ಕೊಟ್ಟರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಪ್ರವೇಶ ಪತ್ರ ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ಭಾಳಷ್ಟು ಜನರ ಕಡೆ ಹಾಲ್ ಟಿಕೆಟ್ ಇರೋದಿಲ್ಲ, ಕಳ್ಕೊಂಡಿರ್ತಾರೆ. ಕೆಲವೊಂದು ಜನ ಜೆರಾಕ್ಸ್ ಇರೋದಿಲ್ಲ. ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ಇದು ಅಷ್ಟು ಅವಶ್ಯಕತೆ ಏನು ಬರೋದಿಲ್ಲ. ಓಕೆ, ಹೋದ ಸರಿನೂ ಇದೇ ಅದೇ ರೀತಿಯಾಗಿ ಹೇಳಿದರು ಮತ್ತು ಗ್ರೂಪಲ್ಲಿ ಸಹಿತ ಪದೇ ಪದೇ ಹಾಲ್ ಟಿಕೆಟ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕೇಳ್ತಿದ್ದಾರೆ. ಹೀಗಾಗಿ ಇದು ಅಷ್ಟು ಮ್ಯಾಂಡೇಟರಿ ಅಲ್ಲ. ನೀವು ಬೇಕಿತ್ತಂದರೆ ಇದ್ದರೆ ತೊಗೊಂಡೋಗಿ, ಇಲ್ಲದೇ ಇದ್ದರೆ ಹಾಗೆ ಹೋಗಿ, ಅದೇನು ತೊಗೋಬೇಕಂತಿಲ್ಲ. ನೆಕ್ಸ್ಟ್, ನಿಮ್ಮ ಒಂದು ಗುರುತಿನ ಚೀಟಿಗಾಗಿ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನು ತೊಗೊಂಡು ಹೋಗಲೇಬೇಕು. ನೆಕ್ಸ್ಟು ಏನಿದೆ, ಸ್ನಾತಕೋತ್ತರ ಪದವಿ ಎಲ್ಲ ವರ್ಷಗಳ ಆ, ಅಥವಾ ಎಲ್ಲ ಸೆಮಿಸ್ಟರ್ ಅಂಕಪಟ್ಟಿ ಅಂತ ಕೊಡ್ತಾ ಬರ್ತಾರೆ. ಎಲ್ಲ ಮಾರ್ಕ್ಸ್ ಕಾರ್ಡು ಆಲ್ಮೋಸ್ಟ್ ಆಗಿ ಇಲ್ಲಿ ಏನಿದೆ, ಮಾರ್ಕ್ಸ್ ಕಾರ್ಡ್ ಅಂದ ತಕ್ಷಣ ಇಲ್ಲಿ ಎರಡು ಸೆಕ್ಷನ್ ಬರುತ್ತೆ. ಒಂದು ಪಾಸಿ ಪಾಸ್ ಆದಂಥವ್ರು ಒಂದು ಗುಂಪಿದೆ, ಪಾಸ್ ಆಗದೇ ಇರುವಂಥವ್ರು ಒಂದು ಗುಂಪಿದೆ, ಅಪಿಯರೆನ್ಸ್ ಮೇಲಿದೆ. ಓಕೆ, ಈ ಮಾರ್ಕ್ಸ್ ಕಾರ್ಡ್ನಲ್ಲಿ ಎರಡು ಗುಂಪು. ಇಲ್ಲೇನು ಮಾಡಬೇಕು, ಪಾಸ್ ಆಗಿರ್ತಾರಲ್ಲ ಅವರು ಕಡ್ಡಾಯವಾಗಿ ಎಲ್ಲ ಸೆಮ್ಮಿನ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋಗಬೇಕು. ಓಕೆ, ಇದು ಬಿಡುವಂಗಿಲ್ಲ. ನೆಕ್ಸ್ಟ್ ಏನಿದೆ ಅಂತಂದರೆ, ಇದರೊಂದಿಗೆ ನಿಮಗೆ ಪಾಸಿಂಗ್ ಸರ್ಟಿಫಿಕೇಟ್ ಇತ್ತು ಅಂದರೆ ಕಡ್ಡಾಯವಾಗಿ ಪಾಸಿಂಗ್ ಅಥವಾ ಕಾನ್ವೊಕೇಶನ್ ಯಾವುದಾದ್ರೂ ಒಂದು ತೊಗೊಂಡೋಗಿ. ಎರಡೂ ಇಲ್ಲದೇ ಇದ್ದರೆ ಇದು ನಿಮಗೆ ಈಗ ಪ್ರೆಸೆಂಟ್ಲಿ ಏನಾಗಿದೆ, ಡಿ ಜಿ ಲಾಕರಲ್ಲಿ ಬಿಟ್ಟಿರ್ತಾರೆ. ಆ ಡಿ ಜಿ ಲಾಕರಲ್ಲಿ ಇರುವಂಥದ್ದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದನ್ನು ಅಟೆಸ್ಟೆಡ್ ಮಾಡಿಕೊಂಡು ತೊಗೊಂಡೋಗಿ. ಅಕಸ್ಮಾತ್ ಅಷ್ಟು ಆಗದೇ ಇದ್ದರೆ ಡಿ ಜಿ ಲಾಕರನ್ನು ಅವ್ರಿಗೆ ಓಪನ್ ಮಾಡಿ ತೋರಿಸಿ. ಓಕೆ, ಹೀಗಾಗಿ ಅಂಕಪಟ್ಟಿದೇನಿಲ್ಲ. ಇನ್ನು ಯಾರು ಫೈನಲ್ ಇಯರ್ ಅಪಿಯರೆನ್ಸ್ ಮೇಲೆ ಹಾಕಿದ್ದಾರೋ, ಇನ್ನೂ ಒಂದು ಮಾರ್ಕ್ಸ್ ಕಾರ್ಡ್ ಬ ಇಲ್ಲ, ರಿಸಲ್ಟ್ ಬಂದಿಲ್ಲ ಅನ್ನುವಂಥವ್ರು, ಅವರು ಈ ವರ್ಷ ಅಂತೂ ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ, ನೀವು ಹಾಜರಾಗುವುದು ಅಷ್ಟು ಅವಶ್ಯಕತೆ ಇಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಮತ್ತು ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅವಶ್ ಅಗತ್ಯತೆ ಇರುವುದಿಲ್ಲ. ಅಂದರೆ ಯಾರು ಪಾಸಿಂಗಲ್ಲಿ ಹಾಕಿದ್ದೀರಿ ಅವರು ಅಟೆಂಡ್ ಆಗೋ ಅಗತ್ಯತೆ ಇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಬೇಕಾದ್ರೆ ನಿಮ್ಮ ಸಲುವಾಗಿ ನೀವು ಒಂದು ಹೋಗಿ ಬರ್ಬೋದು ಅಷ್ಟೇ. ಅವರು ನೀವು ಬರೋ ಅವಶ್ಯಕತೆ ಇಲ್ಲ. ನಾವು ಯಾವುದಾದ್ರೂ ಒಂದು ದಿನ ಹೇಳ್ತೀವಲ್ಲ, ನಿಮ್ಮ ಅಂದರೆ ನೀವು ಪಾಸ್ ಆದ ನಂತರ ಒಂದು ಡೇಟ್ ಕೊಡ್ತೀವಿ, ಆ ಡೇಟಿಗೆ ಬಂದು ನೀವು ಮೂಲ ದಾಖಲಾತಿಯನ್ನು ಪರಿಶೀಲನೆ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಆದರೂ ಸಹಿತ ನೀವು ಯಾವಾಗೋ ಕೆಸೆಟ್ ಪಾಸ್ ಆಗಿರ್ತಾರೆ, ಮತ್ತೆ ಈ ಚಾನ್ಸನ್ನು ತಪ್ಪಿಸ್ಕೋಬೇಡಿ, ನೀವು ಒಂದ್ಸಲ ಅಲ್ಲಿ ಹೋಗಿ ಬನ್ನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಪಿ ಎಚ್ ಡಿ ಪ್ರಮಾಣ ಪತ್ರ ಅಂತ ಕೊಟ್ಟಿದ್ದಾರೆ. ಇದು ಯಾವ ಆ್ಯಂಗಲಲ್ಲಿ ಕೊಡ್ತಾರೋ ಏನು ಗೊತ್ತಿಲ್ಲ ಪಿ ಎಚ್ ಡಿದು. ಯಾಕಂದ್ರೆ ನಮಗೆ ಪಿ ಜಿ ಆದರೆ ಸಾಕು, ನೆಟ್ಟು ಬರಿಬೋದು. ಪಿ ಎಚ್ ಡಿ ಆದರೂ ಸಹಿತ ನೆಟ್ ಬರಿತಾ ಬರೀತಾರೆ, ಬಟ್ ಅದರ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಏನೇ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಬರುತ್ತೆ. ಈ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಭಾಳಷ್ಟು ಜನ form D, form E, form B ಇದು ಏನು ನಿಮಗೆ ಸಂಬಂಧಪಡೋದಿಲ್ಲ. ನೀವು ಜಾತಿ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ಪಡೆದಿರಬೇಕು. ಏನು ಕೆಸೆಟ್ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ನಿಮ್ಮ ಡೇಟ್ ಇರಬೇಕು, ಅಂದ್ರೆ ವ್ಯಾಲಿಡ್ ಇರ್ತದೆ ಒಂದು. ಇದು ಎರಡನೇದು ಏನು ಅಂತಂದರೆ, ಯಾರು ಜಾತಿ ಕಾಸ್ಟನ್ನು ಮೆನ್ಷನ್ ಮಾಡಿರ್ತೀರಿ, ಉದಾಹರಣೆಗಾಗಿ ಟು ಎ ಅಂತ ಮೆನ್ಷನ್ ಮಾಡಿರ್ತೀರಿ, ಜಿ ಎಮ್ದಲ್ಲಿ ಸೆಲೆಕ್ಷನ್ ಆಗ್ತೀರಿ, ಅಂಥವ್ರು ಕಡ್ಡಾಯವಾಗಿ ನೀವು ಕೆಸ್ಟಿಗೆ ಕೆಟಗರಿ ಸರ್ಟಿಫಿಕೇಟನ್ನು ಒಯ್ಯಲೇಬೇಕು. ಯಾರು ಕೆಟಗರಿಯನ್ನು ಮೆನ್ಷನ್ ಮಾಡಿದರೆ ಕಡ್ಡಾಯವಾಗಿ ನೀವು ಜಿ ಎಮ್ ಅಲ್ಲಿ ಸೆಲೆಕ್ಷನ್ ಆದರೂ ಸಹಿತ ಕೆಟಗರಿಯಲ್ಲಿ ಕೆಟಗರಿ ಸರ್ಟಿಫಿಕೇಟನ್ನು ಕೊಡಲೇಬೇಕು. ಏನು ಫಾರ್ಮಲ್ಲಿ ಫಿಲಪ್ ಮಾಡಿದರೆ ಅದನ್ನು ಕಡ್ಡಾಯವಾಗಿ ನೀವು ಒಯ್ಯಲೇಬೇಕು. ಹೀಗಾಗಿ ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಯಾವುದೇ ರೀತಿಯಂಥ ಸಮಸ್ಯೆ ಬರೋದಿಲ್ಲ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಇದೊಂದಿದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಏನಾದರೂ ತಪ್ಪು ಮಾಹಿತಿಯನ್ನು ಕೊಡಬೇಡಿ ಅಂತ ಕೊಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ಆಗಿ ಏನೂ ಕೊಡೋದಿಲ್ಲ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ ಅಟೆಂಡ್ ಆಗುವಂಥದ್ದು. ಕೆಲವೊಂದು ಜನರಿಗೆ ಕೆಲಸ ಇರ್ತದೆ, ಕೆಲವೊಂದು ವೈದ್ಯಕೀಯ ಕಾರಣ ಇರ್ತದೆ. ಅವ್ರೇನು ಮಾಡಬೇಕು, ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಂಡು ಏನು ಮಾಡಬೇಕು, ನಿಮ್ಮ ಸಮೀಪದವರು ಅಂದರೆ ಗಂಡ ಹೆಂಡ್ತಿರ್ತಾರೆ, ಗ ಹಿಂದಿದಾಗಿರ್ತದೆ, ಗಂಡ ಹೋಗ್ಬೋದು, ಅಥವಾ ಮನೇಲಿ ಅಣ್ಣ ಅಥವಾ ತಮ್ಮನ್ನು ಕಳಿಸ್ಬೋದು. ಹಿಂಗೆ ಕೊಟ್ಟಿದ್ದಾರೆ. ಇಲ್ಲಿ ಒಪ್ಪಿಗೆ ಪತ್ರ ಅಂತ ಕೊಡ್ತಾರೆ. ಈ ಒಪ್ಪಿಗೆ ಪತ್ರ ಏನು ಮಾಡಬೇಕು, ನೀವು ಸ್ವತಃ ನಿಮ್ಮ ಕೈಯಲ್ಲಿ ಬರೆದು ಒಪ್ಪಿಗೆ ಪತ್ರದಲ್ಲಿ ನಿಮ್ಮ application I D, Aadhaar card number ಬರೆದು, ನಾನು ಈ ಕ್ಯಾಂಡಿಡೇಟನ್ನು ನಿಮ್ಮ ತಮ್ಮನ ಹೆಸರು ಬರೀರಿ, ಆ ತಮ್ಮನ ಹೆಸರು ಬರೆದು ಆ ತಮ್ಮನ ಆಧಾರ್ ಕಾರ್ಡ್ ನಂಬರ್ನ ಅದರಲ್ಲಿ ಹಾಕಿ ನಾನು ಇವನಿಗೆ ಮೂಲ ದಾಖಲಾತಿಗೆ ಕಳಿಸ್ತಾ ಇದ್ದೀನಿ ಅಂತೇಳಿ ಬರ್ಕೊಂಡು ನೀವು ಕೊಡಿಸ್ಬೇಕು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅವರು ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ. ಈ ಅಡ್ರೆಸ್ಸಿಗೆ ನೀವು ಅಟೆಂಡ್ ಆಗ್ಬೋದು. ಇದನ್ನು ಹೊರತುಪಡಿಸಿ ಭಾಳಷ್ಟು ಜನ ಯಾ ಏನು ಕಮೆಂಟ್ ಮಾಡ್ತಾಯಿದ್ರು ಅಂತಂದರೆ, ಕೆಲವೊಂದು ಜನ U U C M S ಅಲ್ಲಿ ಡಾಕ್ಯುಮೆಂಟೇಷನ್ ಇರ್ತದೆ, U U C M S ಅಲ್ಲಿ ಇರ್ತದೆ, ಆವಾಗ ಏನು ಮಾಡಬೇಕು ಅಂತ ಬರುತ್ತೆ. ನೀವು U U C M S ಇಲ್ಲದ್ರೆ ಯು ಯು ಸಿ ಎಮ್ ಎಸ್ಸಿಂದ ಒಂದು ಪ್ರಿಂಟ್ ತೆಗಿರಿ, ನಿಮ್ಮ ಕಾಲೇಜಿನ ಅಥವಾ ನಿಮ್ಮ ಸ್ಥಳೀಯ ಯಾರು ಇರ್ತಾರೆ ಅವ್ರ ಕಡೆ ಅಟೆಸ್ಟೆಡ್ ಮಾಡ್ಕೊಂಬನ್ನಿ. ಅದು ಆಲ್ಮೋಸ್ಟ್ ಆಗಿ ಅವ್ರು ಬಿಟ್ಟಂಥ ಟೈಮ್ ಸರಿಯಾಗಿಲ್ಲ, ಯಾಕಂದರೆ ಸೋಮವಾರ ದಿನ ಒಂದು ನಮ್ಗೆ ಅಟೆಸ್ಟೆಡ್ ಮಾಡಲಿಕ್ಕೆ ಯಾರೋ ಡಾಕ್ಟ್ರು ಯಾರೋ ಸಿಗುತ್ತಾರೆ. ಈ ಅಟೆಸ್ಟೆಡ್ ಯಾರ ಕಡೆ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಸ್ಥಳೀಯವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟರ್ ಕಡೆ ಮಾಡಿಸ್ರಿ, ನಿಮಗೆ ಜಿ ಎಫ್ ಜಿ ಸಿ ಲೆಕ್ಚರ್ಗಳು ಇರ್ತಾರಲ್ಲ ಅವ್ರ ಕಡೆ ಮಾಡಿಸ್ರಿ, ಯೂನಿವರ್ಸಿಟಿ ಲೆಕ್ಚರ್ಗಳಿಗೆ ಮಾಡಿಸ್ರಿ, ತಾಲೂಕಾ ಮಟ್ಟದ ಅಧಿಕಾರಿಗಳು ಅಂತ ಯಾರು ಇರ್ತಾರಲ್ಲ ಅವ್ರ ಕಡೆ ಮಾಡಿಸ್ರಿ. ಆಲ್ಮೋಸ್ಟ್ ಅಲ್ಲಿಗೆ ಹೈಸ್ಕೂಲಿಗೆ ಸಂಬಂಧಪಟ್ಟಂತೆ ಕೆ ಇ ಎಸ್ ಪಾಸ್ ಆದಂಥ ಇರ್ತಾರಲ್ಲ ಅವ್ರ ಕಡೆ ಮಾಡಿಸ್ಕೆ, ಯಾಕಂದರೆ ಗೆಜೆಟೆಡ್ ಅಂತ ಬರಬೇಕದು. High school high school head master almost ಆಗಿ ಅವ್ರು ಕೇಳಿ, ಸರ್ ನಿಮ್ಮದು ಗೆಜೆಟೆಡ್ ಇದರಲ್ಲಿ ಬರುತ್ತಾ ಅಂದರೆ ಅವ್ರು ಹಾಂ ಬರ್ತದೆ ಅಂದರೆ ಅವ್ರ ಕಡೆಯಿಂದ ಅಟೆಸ್ಟೆಡನ್ನು ಮಾಡ್ಕೊಳ್ಳಿ. ಓಕೆ, ಹೀಗಾಗಿ ಯು ಸಿ ಎಮ್ ಎಸ್ ಅಲ್ಲಿ ಏನಿದೆ ಅವ್ರಿಗೆ ಯಾವುದೇ ರೀತಿಯಂಥ ಸಮಸ್ಯೆ ಬರೋಂಗಿಲ್ಲ, ಡೈರೆಕ್ಟಾಗಿ ತೋರಿಸ್ಬೋದು. ಡಿ ಜಿ ಲಾಕರಲ್ಲಿ ಸಹಿತ ಅದೇ ರೀತಿಯಾಗಿ ಡಿ ಜಿ ಲಾಕರ್ನ ಪ್ರಿಂಟ್ ಏನು ಪಾಸಿಂಗ್ ಬರ್ತದೆ, ಮಾರ್ಕ್ಸ್ ಕಾರ್ಡ್ ಬರ್ತದೆ, ಪ್ರಿಂಟ್ ತಗೊಳ್ಳಿ, ಅದನ್ನು ಅಟೆಸ್ಟೆಡ್ ಮಾಡಿಸ್ಕೊಂಡು ಕೊಡ್ಬೋದು, ಅಥವಾ ಡೈರೆಕ್ಟಾಗಿ ಡಿ ಜಿ ಲಾಕರ್ನ ಓಪನ್ ಮಾಡಿ ಅವ್ರಿಗೆ ತೋರಿಸ್ಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಬರುವಂಥ ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಒಂದು ಸಮಸ್ಯೆ ಬರುತ್ತೆ. ಕಾಸ್ಟ್ ಸರ್ಟಿಫಿಕೇಟಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಎರಡು ವಿಭಾಗ ಇದೆ. ಒಂದು ವಿವಾಹಿತರು, ಇನ್ನೊಂದು ಅವಿವಾಹಿತರು ಅಂತ ಇದೆ. ಅವಿವಾಹಿತರು ಏನೂ ಪ್ರಾಬ್ಲಮ್ ಇಲ್ಲ, ತಂದೆ ಹೆಸರಿಂದ ಹೋಗ್ತಾರೆ. ವಿವಾಹಿತ ಮಹಿಳೆ ಇದ್ದಾಗ ಗಂಡನ ಹೆಸರಿಂದನೇ ಕಡ್ಡಾಯವಾಗಿ ಪಡೆದಿರಬೇಕು. ಓಕೆ, ಅಕಸ್ಮಾತ್ ನೀವು ಪಡೆದಿದ್ದರೆ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಹೋದ ಸಲ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನರನ್ನು ರಿಜೆಕ್ಟ್ ಮಾಡಿದ್ದಾರೆ. ಏನಂದರೆ ತಂದೆ ಹೆಸರಿಂದ ತೆಗೆದಿದ್ರು ಅಂತೇಳಿ. ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಅನ್ಮ್ಯಾರಿಡ್ ಅಂತ ಹಾಕಿದರೆ ಓಕೆ, ಬಚಾವ್. ಅಕಸ್ಮಾತ್ ಅನ್ಮ್ಯಾರಿಡ್ ಅಂತ ಹಾಕದಿದ್ರೆ ಅದು ನೀವು ಸಿಕ್ಕಾಕೊಳ್ತೀರ. ಹೀಗಾಗಿ ಯಾರು ಮದುವೆ ಆಗಿರ್ತಾರಲ್ಲ ಅವರು ಕಡ್ಡಾಯವಾಗಿ ಗಂಡನ ಹೆಸರಿಂದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಪಡಿಬೇಕು. ಈ ಒಂದು ಸುಪ್ರೀಂ ಕೋರ್ಟಲ್ಲೂ ಸಹಿತ ಈ ಕೇಸ್ ಇನ್ನೂ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಕೇಸು ಹೀಗೆ ಉಳ್ಕೊಂಡಿದೆ. ಓಕೆ, ನೆಕ್ಸ್ಟು ಇನ್ನೊಂದು ನೋಡ್ತಾ ಬರೋದಾಯ್ತು ಅಂದರೆ ಇಲ್ಲಿ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರ್ತಾರೆ, ಅವ್ರದ್ದು ಏನು ಸಮಸ್ಯೆ ಅಂತ ನೋಡಬೇಕಾಗುತ್ತೆ. ಅವ್ರ ಬಗ್ಗೆ ಯಾವುದೇ ರೀತಿಯಂಥ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ, ಅದನ್ನು ಕೆ ಇ ಹತ್ರನೇ ಕೇಳ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ನಾವು ಅರ್ಜಿ ಸಲ್ಲಿಸುವಾಗ ಮದುವೆ ಆಗಿರಂಗಿಲ್ಲ, ಅರ್ಜಿ ಸಲ್ಲಿಸಿದ ನಂತರ ಮದುವೆ ಆಗಿದೆ, ಇದಕ್ಕೆ ಯಾವುದೇ ರೀತಿಯಂಥ ಪ್ರಾಬ್ಲಮ್ ಇಲ್ಲ. ನೀವು ತಂದೆ ತಂದೆ ಹೆಸರಿಂದ ತೊಗೊಂಡು ಹೋಗ್ಬೋದು. ಇನ್ನು ನೆಕ್ಸ್ಟು ಎಷ್ಟು ಸೆಟ್ ಒಯ್ಯಬೇಕು ಅಂತ ಬರುತ್ತೆ. ಒಂದು ಎರಡು ಸೆಟ್ ನೀವು ಏನು ಮಾಡಿರಿ, ಡಾಕ್ಯುಮೆಂಟ್ಗಳನ್ನು ತೊಗೊಂಡು ಹೋಗಿ. ಓಕೆ, ನೆಕ್ಸ್ಟ್ ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಇಲ್ಲಿ ನಾನು ಫೈಂಡ್ ಔಟ್ ಮಾಡ್ಕೊಂಡಿದ್ದ ಪ್ರಕಾರ ನೇಮ್ ಕರೆಕ್ಷನ್ ಬಗ್ಗೆ ಭಾಳಷ್ಟು ಜನರು ಕೇಳ್ತಿದ್ದಾರೆ. ಮಾರ್ಕ್ಸ್ ಕಾರ್ಡಲ್ಲಿ ನೇಮ್ ಕರೆಕ್ಷನ್ ಬಗ್ಗೆ. ಈ ನೇಮ್ ಕರೆಕ್ಷನ್ ಏನಿದೆಯಲ್ಲ, ನೀವು ಅರ್ಜಿ ಸಲ್ಲಿಸುವಾಗ ಯಾವ ರೀತಿಯಾಗಿ ನೇಮ್ ಹಾಕಿರ್ತೀರಿ ಆ ರೀತಿಯಾಗಿ ನಿಮ್ಮ ಸರ್ಟಿಫಿಕೇಟ್ ಬರುತ್ತೆ. ಆಲ್ಮೋಸ್ಟ್ ಆಗಿ ನೀವು ನೇಮ್ ಕರೆಕ್ಷನ್ ಇದ್ದರೆ ಅಲ್ಲೇ ನೀವು ಒಂದು ಲೆಟರನ್ನು ಕೊಟ್ಟು ನನಗೆ ನೇಮ್ ಕರೆಕ್ಷನ್ಸ್ನ ಮಾಹಿತಿಯನ್ನು ಕೊಡಿ. ಓಕೆ, ನೆಕ್ಸ್ಟು ರಿಸಲ್ಟ್ ಶೀಟ್ ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ. ರಿಸಲ್ಟ್ ಶೀಟ್ ಅನ್ನುವಂಥದ್ದು ಏನಿದೆ, ಪಾಸಿಂಗ್ ಯಾರು ಪಾಸ್ ಆಗಿರ್ತಾರಲ್ಲ, ಪಾಸಿಂಗ್ ಫಸ್ಟು ಒಂದು ಥರ್ಡ್ ಸೆಮ್ ಇರೋಂಗಿಲ್ಲ, ಜಸ್ಟ್ ಅಪಿಯರೆನ್ಸ್ ಮೇಲೆ ಯಾರು ಹಾಕಿರ್ತಾರೋ ಅವ್ರು ರಿಸಲ್ಟ್ ಶೀಟ್ ಕೊಡಬೇಕಂತ ಇರುತ್ತೆ. ಈಗ ರಿಸಲ್ಟ್ ಶೀಟ್ ಅನ್ನುವಂಥದ್ದು ಕಾನ್ಸೆಪ್ಟಲ್ಲಿ ಏನಂದರೆ, ನಮ್ಮ ರಿಸಲ್ಟ್ ಬಂದು ಮಾರ್ಕ್ಸ್ ಕಾರ್ಡ್ ಇಲ್ಲದೇ ಇದ್ದಾಗ ಅದು ಏನು ಕಂಪ್ಯೂಟರ್ ಪ್ರಿಂಟ್ ಇರ್ತದಲ್ಲ, ಅದನ್ನು ನೀವು ಅಲ್ಲಿ ತೋರಿಸುವಂಥ ಅವಶ್ಯಕತೆ ಇರುತ್ತೆ. ಇದು ಈಗ ಅಷ್ಟು ಸಮಂಜಸವಾಗಿಲ್ಲ. ಇಷ್ಟು ಕಮೆಂಟ್ಗಳು ನನ್ನ ಒಂದು ಇದರಲ್ಲಿ ಬಂದಿತ್ತು. ನೆಕ್ಸ್ಟ್ ಇದರಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದ್ರೆ, ನಾನು ನಿಮಗೆ ಒಂದೆರಡು ಮಾಡೆಲನ್ನು ತೋರಿಸ್ತಾ ಇದ್ದೀನಿ. ಕೆ ಸೆಟ್ ಇವ್ರು ನೋಡಿ, ಇಲ್ಲಿ ಯಾರೋ ಕ್ಯಾಂಡಿಡೇಟ್ ಹೋಗಿದ್ದು ಕೆ ಸೆಟ್ ಅಡ್ಮಿಷನ್ ಟಿಕೆಟ್ ಕೊಟ್ಟಿದ್ದಾರಾ? ಎಸ್ ಕೊಟ್ಟಿದ್ದಾರೆ. Yes. Marks card of all semester ಕೊಟ್ಟಿದ್ದಾರಾ? No, ಕೊಟ್ಟಿಲ್ಲ. ಅಂದರೆ ಇವರು ಮೋಸ್ಟ್ಲಿ ಅಪಿಯರೆನ್ಸ್ ಮೇಲೆ candidate. Next Aadhaar card, yes. Okay, ಈ ರೀತಿ ಕೊಟ್ಟು ನಿಮ್ಗೆ ಅಪ್ಪ ಒಂದು ಪ್ರೊವಿಷನಲ್ ಲಿಸ್ಟ್ ಕೊಡ್ತಾರೆ. ವೆರಿಫಿಕೇಷನ್ ಮಾಡಿದ್ವಿ. ಅವ್ರಿಗೆ ಬೇಕಾಗಿರೋದೇಂದರೆ ನಿಮ್ಮ ಹಾಲ್ ಟಿಕೆಟು ಬೇಡ, ನಿಮ್ಮ ಆಧಾರ್ ಕಾರ್ಡು ಬೇಡ, ನಿಮ್ಮ ಜಸ್ಟ್ ಒಂದು ಮಾರ್ಕ್ಸ್ ಕಾರ್ಡ್ ಒಂದಿದ್ರೆ ಸಾಕು. ಇದ್ರ ಬೇಸ್ ಮೇಲೆ ಕೊಡ್ತಾರೆ. ನಾವು ಹಿಂದೆಲ್ಲ ನಾವು ತೊಗೊಂಡಿದ್ದು ಜಸ್ಟ್ ಒಂದು ಸೆಮ್ ಮಾರ್ಕ್ಸ್ ಕಾರ್ಡು ಪ್ಲಸ್ ಒಂದು S L C marks card ಹಾಕಿ ಮಂಗಳೂರು ಯೂನಿವರ್ಸಿಟಿ ಕಳಿಸ್ತಿದ್ವಿ. ಇವು ಎರಡನ್ನೇ ನೋಡ್ಕೊಂಡು ಅವ್ರು ನಮಗೆ ಕೆ ಸೆಟ್ ಸರ್ಟಿಫಿಕೇಟನ್ನು ಕೊಡ್ತಿದ್ರು. ಆದರೆ ಏನಾಗಿದೆ, ಕೆ ಎದವರು ಅವ್ರದ್ದೇ ಆದಂಥ ವೇ ಇರ್ತದೆ, ಬಟ್ ಅವರು ಜಸ್ಟ್ ನೋಡುವಂಥದ್ದು ಮಾರ್ಕ್ಸ್ ಕಾರ್ಡ್ ಮಾತ್ರ. ನೆಕ್ಸ್ಟ್ ಇಲ್ಲಿ ಇಲ್ಲಿಯೂ ಸಹಿತ ಇದೇ ಕ್ಯಾಂಡಿಡೇಟು ಸಹಿತ ಹಾಗೆ ಕೊಟ್ಟಿದ್ದಾರೆ ನೋಡ್ರಿ. ಅಡ್ಮಿಷನ್ ಕೊಟ್ಟಿದ್ದಾರೆ, K SET ಮಾ ಆಲ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ, ಕಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಆಧಾರ್ ಕಾಪಿ ಕೊಟ್ಟಿದ್ದಾರೆ. ಈಗ ನೀವು ಆಧಾರ್ ಕಾಪಿ, ನಿಮ್ಮ ಕಾಸ್ಟ್ ಸರ್ಟಿಫಿಕೇಟು ಮತ್ತು ಮಾರ್ಕ್ಸ್ ಕಾರ್ಡನ್ನು ಕರೆಕ್ಟಾಗಿ ಒಯ್ಯಿರಿ. ಓಕೆ, ಇಲ್ಲಿ ತಪ್ಪಿಸ್ಕೋಬೇಡ್ರಿ. ನೆಕ್ಸ್ಟ್ ಅವ್ರು ಅವಕಾಶ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಅವರಂತೂ ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ, ನಾವು ಇನ್ನೊಮ್ಮೆ ನಿಮಗೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಇಲ್ಲಿ ಫಸ್ಟ್ ಕೊಟ್ಟಿದ್ದಾರೆ. ನಿಗದಿತ ದಿನಾಂಕದಂದು ಹಾಜರಾಗತಕ್ಕದ್ದು, ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕವನ್ನು ಮೂಲ ದಾಖಲೆ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಲಿಂಕ್ ಇದೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವ ರೀತಿಯಾಗಿ ನಾವು ಅಟೆಂಡ್ ಆಗ್ಬೋದು, ಯಾವ ರೀತಿಯಾಗಿ ಇರ್ತದೆ ವೇ ಅನ್ನೋದನ್ನು ಸಹಿತ ಹಾಕಿದ್ದೀವಿ. ಅದನ್ನು ಸಹಿತ ನೀವು ನೋಡ್ಕೊಳ್ಳಿ. Okay, thank you.